ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಕೂಡ ಖುಷಿಯಾಗಿದ್ದೇನೆ. ಎಂತ ಇವಳು ವಾಪಸ್ ಚಿನ್ನದ ಅಂಗಡಿ ಮುಂದೆ ಬಂದಿದ್ದಾಳೆ ಅಂತ ಅಂದ್ಕೊಳ್ತಿದ್ದೀರಾ? ಎಂತ ಇಲ್ಲ ಆಯ್ತಾ, ನನ್ನ ಮನೆಗೊಂದು ಚಿನ್ನದ ಉಂಗುರ ತೆಗೆಯುವ ಅಂತ ನಾನು ಪುತ್ತೂರಲ್ಲಿರುವ ಶಿವಭಟ್ ಜ್ಯುವೆಲ್ಲರಿಗೆ ಬಂದದ್ದು.
Nine four eight one seven six double seven double zero.
ನಾನು ಇಲ್ಲಿ ಇವರು ಆಫರ್ ಕೊಟ್ಟ ಒಂದು ವಿಡಿಯೋವನ್ನು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೇನೆ. ನಾನು ಇವತ್ತು ಇಲ್ಲಿಗೆ ಚಿನ್ನ ತಗೊಳ್ಳಿಕ್ಕೆ, ಅಂದ್ರೆ ನನ್ನ ಮನೆಗೆ ಉಂಗುರ ತಗೊಳ್ಳಿಕ್ಕೆ ಇಲ್ಲಿಗೆ ಬಂದಾಗ ನನಗೆ ಒಂದು best ವಿಷಯ, ಇಲ್ಲಿ ನಮ್ಮ ಮಾಲಕರು ಇದ್ದಾರಲ್ಲ, ಕಿವಿಗೆ ಹಾಕಿದ್ದಾರೆ.
G D G I R Alankar village and post
ಸೊ ಆ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ನಿಮಗೆಲ್ಲ ತಿಳಿಸುವ ಅಂತ ಕೂಡ ಸಡನ್ ಆಗಿ ಅಂದುಕೊಂಡಿದ್ದೇನೆ ಆಯ್ತಾ.
Alankar K A R.
ಏನಿರಬಹುದು ಆ ಒಂದು ವಿಷಯ, ಅದನ್ನೆಲ್ಲ ಈ ವ್ಲಾಗಲ್ಲಿ ನಾವು ನೋಡ್ತಾ ಹೋಗುವ. ದೊಡ್ಡ ವಿಷಯ ಅಂತ ಇಲ್ಲ, ಆದ್ರೆ ಮನಸ್ಸಿಗೆ ಭಾರಿ ಖುಷಿ ಕೊಡುವ ವಿಷಯ. ಚಿನ್ನದ ರೇಟ್ ಕೇಳಿದ್ರೆ ಮಾತ್ರ ಉಂಟಲ್ಲ ಗಡಗಡ ಆಗುವ ಹಾಗೆ ಆಗಿದೆ. ಆದ್ರೆ ಈ ಬಾರಿ ಏಪ್ರಿಲ್ ಮೂವತ್ತಕ್ಕೆ ಅಕ್ಷಯ ತೃತೀಯ ಬಂದಿದೆ. ಆ ಅಕ್ಷಯ ತೃತೀಯಕ್ಕೆ ಇವರು ಮೂರು ದಿವಸಗಳ ಕಾಲ ಎಲ್ಲ ಐಟಮ್ಗಳಿಗೆ ವೇಸ್ಟೇಜ್ ಆಫರ್ ಕೊಡ್ತಾರಂತೆ ಅಲ್ವಾ? ಸ್ವಲ್ಪ ಆದ್ರೂ ಚಿನ್ನಕ್ಕೆ ಕಡಿಮೆ ಆಯ್ತು ಅಂತ ಮನಸ್ಸಿಗೆ ಖುಷಿ ಅಲ್ವಾ? ಹಾಗಾದ್ರೆ ಒಂದು ಏನೆಲ್ಲ ಒಂದು ವೇಸ್ಟೇಜ್ ಆಫರ್ ಕೊಡ್ತಾರೆ, ಎಷ್ಟೆಷ್ಟು ಪರ್ಸೆಂಟೇಜ್ ಲೆಕ್ಕದಲ್ಲಿ, ಮತ್ತೆ ಒಂದು ಅಕ್ಷಯ ತೃತೀಯದ ಹೊತ್ತೆ ಯಾಕೆ ಚಿನ್ನ ತಗೊಳ್ಬೇಕು, ಅದನ್ನೆಲ್ಲ ನಾವು ಮಾಲಕರಲ್ಲಿ ಕೇಳುವ ಅಲ್ಲ. ಬನ್ನಿ. ನಮ್ಮ ಪರಂಪರೆಯಲ್ಲಿ ಚಿನ್ನಕ್ಕೆ ಅದರದ್ದೇ ಆದ ಒಂದು ವೈಶಿಷ್ಟ್ಯ ಉಂಟು, ಹೌದಾ ಅಲ್ವಾ? ಏನಿಲ್ಲದಿದ್ರೂ ನಮ್ಮ ಕಷ್ಟ ಕಾಲದಲ್ಲಿ ಒಂದಿಷ್ಟು ಚಿನ್ನ ಇದ್ರೆ ನಮಗೆ ಅದು ಬಹಳ ಉಪಕಾರ ಅಂತ ನಮ್ಮೆಲ್ಲರ ಒಂದು ನಂಬಿಕೆ. ನಾನು ಪ್ರಥಮವಾಗಿ ಈ ಶಿವಭಟ್ ಜ್ಯುವೆಲ್ಲರಿ ಸಂಸ್ಥೆಗೆ ಬಂದು ವಿಡಿಯೋ ಮಾಡಿದ್ದಾಗ ನಿಮಗೆ ತಿಳಿಸಿದ್ದೆ, ಇವರ ಈ ಒಂದು ಸಂಸ್ಥೆ ಇನ್ನೆರಡು ವರ್ಷದಲ್ಲಿ ನೂರು ವರ್ಷಕ್ಕೆ ಕಾಲಿಡ್ತಾ ಇದೆ ಅಂತ ಹೇಳಿ. ಆ ಸಂಭ್ರಮದಲ್ಲಿ ಅವರು ಗ್ರಾಹಕರಿಗೆ ಉಪಕಾರ ಆಗ್ಲಿ ಅಂತ ಹೇಳಿ ಒಂದಷ್ಟು ಆಫರ್ ಅನ್ನ ಕೊಟ್ಟಿದ್ರು. ಅದಾದ ನಂತರ ನಮ್ಮ ಪುತ್ತೂರಿನ ಜಾತ್ರೆ ಗೌಜಿಯಲ್ಲಿ ಹೋಯ್ತು, ಅದರ ಜೊತೆಗೆ ಜನರಿಗೆ ಕೂಡ ಒಂದಷ್ಟು ಆಫರ್ ಅನ್ನ ಕೊಟ್ಟಿದ್ರು ಅಲ್ವಾ? ಈಗ ಪರ್ಟಿಕ್ಯುಲರ್ ಆಗಿ ನಮ್ಮ ಅಕ್ಷಯ ತೃತೀಯ ಈ ದಿವಸದಂದು ಆಫರ್ ಕೊಡುವ ಅಂತ ಬಂದಿದ್ದಾರೆ. ಆದ್ರೆ ಈ ಸಲ ಒಂದು ಖುಷಿಯ ವಿಚಾರ ಏನು ಅಂತ ಕೇಳಲ್ಪಟ್ರೆ, ಈ ಸಾರಿ ಎಲ್ಲಾ ಚಿನ್ನಾಭರಣಗಳಿಗೆ ಆಫರ್ ಉಂಟು ಅಂತ ಅವ್ರು ಹೇಳಿದ್ದಾರೆ.
ಹೌದು.
ಎಂತ ಸಂಭ್ರಮದ ವಿಷಯ! ಚಿನ್ನದ ರೇಟ್ ಕೇಳಿದ್ರೆ ಗಗನಕ್ಕೆತ್ತಿದೆ ಅಲ್ವಾ ಸರ್?
ಹ್ಮ್.
ಅಂತ ಸಂದರ್ಭದಲ್ಲಿ ಒಂದಷ್ಟು ಆಫರ್ ರೂಪದಲ್ಲಿ ನಮಗೆ ಚಿನ್ನ ಸಿಗ್ತದೆ ಅಂತ ಹೇಳಿದ್ರೆ ಖುಷಿ ಅಲ್ವಾ? ಈಗ ಏನು ಅಂತ ಕೇಳಿದ್ರೆ, ಅಕ್ಷಯ ತೃತೀಯ ಈ ದಿವಸವೇ ಚಿನ್ನವನ್ನ ಖರೀದಿಸ್ಬೇಕು ಯಾಕೆ ಅಂತ ಕೇಳಿದ್ರೆ, ಒಂದು ಅಕ್ಷಯ ತೃತೀಯ ದಿವಸಕ್ಕಿರುವ ಮಹತ್ವ ಏನು ಅಂತ ನಮ್ಮ ಸರಲ್ಲೇ ನಾವು ಕೇಳುವ. ನಮಸ್ತೆ ಸರ್.
ನಮಸ್ತೆ.
ಸರ್, ಈ ಅಕ್ಷಯ ತೃತೀಯ ದಿವಸ ನೀವು ಆಫರ್ ಅನ್ನ ಕೊಡ್ತೀರಾ ಅಂತ ಹೇಳಿದಿರಾ, ಹಾಗಾದ್ರೆ ಅಕ್ಷಯ ತೃತೀಯ ಈ ದಿವಸಕ್ಕಿರುವ ಮಹತ್ವ ಏನು ಅಂತ ಹೇಳ್ಬಹುದಾ?
ಹಾ, ಅಕ್ಷಯ ಅಂದ್ರೆ ಹೆಸರೇ ಹೇಳುವಾಗೆ ಒಂದು ಕ್ಷಯವಾಗದಂತ ವಸ್ತು.
ಖಂಡಿತ.
ಮತ್ತೆ ಪೌರಾಣಿಕವಾಗಿ ಹೇಳುವುದು ಅಂತಾದ್ರೆ ಪರಶುರಾಮರು ಹುಟ್ಟಿದ ದಿವಸ, ಆ, ಗಂಗಾ ನದಿ ಭೂಮಿಗೆ ಇಳಿದ ದಿವಸ, ಆ, ಮತ್ತೆ ತ್ರೇತಾಯುಗ ಶುರುವಾದ ದಿವಸ. ಅದಲ್ಲದೆ ಭಗವಂತ ಕೃಷ್ಣನು ಪಾಂಡವರಿಗೆ ಅವರದ್ದು ಅಕ್ಷಯ ಪಾತ್ರೆ ಕಡಿಮೆ ಆಗುದು ಬೇಡ ಅಂತ ಅಕ್ಷ- ಆ, ಅಕ್ಷಯ ಪಾತ್ರೆಯನ್ನು ಕೊಟ್ಟಂತ ದಿವಸ.
ಅಕ್ಷಯ ಪಾತ್ರೆಯನ್ನು
ಹಾಗೆ ಆ, ಇದೆಲ್ಲ
ಒಂದು ಅಕ್ಷಯ ಪೂ ಅಕ್ಷಯ ತೃತೀಯಕ್ಕಿರುವಂತಹ ವೈಶಿಷ್ಟ್ಯ ಇರ್ಲಿ.
ಮ ಹೌದು ಹೌದು
ನೋಡಿ, ಇಂಥ ಒಂದು ಪಾಂಡವರಿಗೆ ಅಕ್ಷಯ ಪಾತ್ರ ಸಿಕ್ಕಿದ ದಿವಸ, ಅಂತಹ ಸಂದರ್ಭದಲ್ಲಿ ನಾವು ಈ ದಿವಸ ಚಿನ್ನವನ್ನ ಮನೆಗೆ ತಕೊಂಡು ಹೋದ್ರೆ ನಮಿಗೂ ಅದು ಅಕ್ಷಯ ಆಗ್ತದೆ ಅಂತ ಹೇಳೋ ಒಂದು ನಂಬಿಕೆ ಅಲ್ವಾ ಸರ್?
ಹೌದು.
ನೋಡಿ, ಎಂಥ ಒಳ್ಳೆ ವಿಷಯ. ನನಗೂ ಈ ಪಾಂಡವರಿಗೆ ಅಕ್ಷಯ ಪಾತ್ರ ಅದೇ ದಿವಸ ಸಿಕ್ಕಿದ್ದು ಅಂತ ನನಗೂ ತಿಳಿದಿರ್ಲಿಲ್ಲ. ನೋಡಿ, ಅವರ ಮೂಲಕ ನನಗೂ ತಿಳಿಯುವ ಹಾಗೆ ಆಯ್ತು ಸರ್. ಹಾಗಾದ್ರೆ ಈಗ ಕಳೆದ ಎರಡು ಬಾರಿ ನೀವು ವೇಸ್ಟೇಜ್ ಆಫರ್ ಅನ್ನ ಕೊಟ್ಟಿದ್ದಾಗ ಕಿವಿಯೋಲೆಗಳಿಗಾಗಿರಬಹುದು ಅಥವಾ ಉಂಗುರಗಳಿಗಾಗಿರಬಹುದು, ಬೇರೆ ಬೇರೆ ಒಂದು ಆಭರಣಗಳಿಗೆ ಬೇರೆ ಬೇರೆ ರೀತಿಯ ಒಂದು ವೇಸ್ಟೇಜ್ ಆಫರ್ ಅನ್ನ ಕೊಟ್ಟಿದ್ರಿ. ಹಾಗಾದ್ರೆ ಈ ಬಾರಿ ಅದರ ಹೊರತಾಗಿ, ಅಂದ್ರೆ ಈಗ ಗ್ರಾಹಕರಿಗೆಲ್ಲರಿಗೂ ಗೊತ್ತಿರ್ತದೆ ಅದಕ್ಕೆಲ್ಲ ಒಂದಿಷ್ಟು ವೇಸ್ಟೇಜ್ ಆಫರ್ ಇತ್ತು ಅಂತ ಹೇಳಿ ಇಲ್ಲಿ ಬಂದಾಗ ನೀವು ಖಂಡಿತ ತಿಳಿಸ್ತೀರಾ. ಈಗ ಅದರ ಹೊರತಾಗಿ ಬೇರೆ ಎಲ್ಲ ಆಭರಣಗಳಿಗೂ ನೀವು ವೇಸ್ಟೇಜ್ ಆಫರ್ ಉಂಟು ಅಂತ ಹೇಳಿದಾರೆ. ಹಾಗಾದ್ರೆ ಯಾವುದಕ್ಕೆಲ್ಲ ಒಂದು ಎಷ್ಟು ಪರ್ಸೆಂಟೇಜ್ ವೇಸ್ಟೇಜ್ ಆಫರ್ ಇದೆ ಅಂತ ತಿಳಿಸಬಹುದಾ?
ಖಂಡಿತ. ಇಲ್ಲಿರೋ ಗಿಡ್ಡ ನೆಕ್ಲೆಸ್ ಆಗಲಿ, ಉದ್ದ ಮಾಲೆ ಆಗಲಿ, ಬಾಂಬೆ ಹಾರಂ ಆಗಲಿ, ಆಂಟಿಕ್ ನೆಕ್ಲೆಸ್ ಆಗ್ ಆಂಟಿಕ್ ಹಾರಂ ಆಗಲಿ, ಎಲ್ಲದಕ್ಕೆ ಕೂಡ ಈ ಸಲ ವೇಸ್ಟೇಜ್ ಅಲ್ಲಿ ಆಫರ್ ಇಟ್ಟಿದ್ದೇವೆ. ಕ ಬರೀ ಈ ಮಾಲೆ ಮಾತ್ರ ಅಲ್ಲ, ಕರಿಮಣಿಯಲ್ಲಿ ಡೈಲಿ ಯೂಸ್ ಮಾಡುವಂತ ಗಿಡ್ಡ ಕರಿಮಣಿ ಆಗಲಿ, ಉದ್ದ ಕರಿಮಣಿ ಆಗಲಿ, ಎಲ್ಲದರಲ್ಲಿ ಕೂಡ ವೇಸ್ಟೇಜ್ ಆಫರ್ ಇಟ್ಟಿದ್ದೇವೆ. ಶಾಪಲ್ಲಿರುವ ಎಲ್ಲ ಐಟಮಿಗೆ ಕೂಡ ಅದಕ್ಕನುಗುಣವಾಗಿ ವೇಸ್ಟೇಜ್ ಆಫರ್ ಅನ್ನು ಇಟ್ಟಿದ್ದೇವೆ. ಎಲ್ಲ ಆಭರಣಗಳಿಗೆ ಹದಿನೈದರಿಂದ ಐವತ್ತು ಪರ್ಸೆಂಟ್ ತನಕ ವೇಸ್ಟೇಜ್ ಆಫರ್ ಇಟ್ಟಿದ್ದೇವೆ.
ಹಾಗಾದ್ರೆ ಯಾವುದಕ್ಕೆಲ್ಲ ಒಂದು ಎಷ್ಟು ವೇಸ್ಟೇಜ್ ಆಫರ್ ಅಂತ ಹೇಳೋದು ನಮಗೆಲ್ಲರಿಗೂ ಗೊತ್ತಾಯ್ತು. ಆ, ನನ್ನದೊಂದು ಪ್ರಶ್ನೆ ಸರ್, ಯಾಕೆ ಎಲ್ಲದಕ್ಕೂ ಇಷ್ಟೊಂದು ವೇಸ್ಟೇಜ್ ಆಫರ್?
ಈ ಎಲ್ಲ ಆಫರ್ಗಳು ಗ್ರಾಹಕರ ಇಚ್ಛೆಯ ಮೇರೆಗೆ. ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಗ್ರಾಹಕರು ಕೂಡ ಬೆಳೆದಿರಬೇಕು.
ನೋಡಿ, ಎಂಥ ಒಂದು ಒಳ್ಳೆ ಮಾತು ಹೇಳಿದ್ರು. ಗ್ರಾಹಕರಿಂದ ಗ್ರಾಹಕರಿಗಾಗಿಯೇ ಇರುವ ಸಂಸ್ಥೆ ಅಂತ ಅವರು ಪುನಃ ಅವರ ಮಾತಿನ ಮೂಲಕವೇ ಒಂದು ತೋರಿಸಿಕೊಟ್ರು ಅಲ್ವಾ ಸರ್?
ಹೌದು
ಹಾಗಾದ್ರೆ ಗ್ರಾಹಕರೆಲ್ಲರೂ ಇದರ ಸದುಪಯೋಗವನ್ನ ಪಡೆದುಕೊಳ್ಬೇಕು ಅಂತ ನೀವು ಕೇಳಿಕೊಳ್ತಾ ಇದ್ದೀರಿ.
ಹೌದು. ಹಾಗಾಗಿ ನಾವು ಅಕ್ಷಯ ತ್ರಿಯ ತೃತೀಯ ಪ್ರಯುಕ್ತ ಈ ಆಫರನ್ನೆಲ್ಲ ತಂದಿದ್ದೇವೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ಎಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ನೋಡಿ, ಎಂಥ ಒಳ್ಳೆ ಮಾತು ಹೇಳಿದ್ರು ಸರ್. ಹಾಗಾದ್ರೆ ಈ ಎಲ್ಲ ಒಂದು ಆಫರ್ಗಳು ಯಾವಾಗಿನಿಂದ ಯಾವಾಗಿನವರೆಗೆ?
ಇದು ಏಪ್ರಿಲ್ ಇಪ್ಪತ್ತೊಂಬತ್ತರಿಂದ ಮೇ ಒಂದನೇ ತಾರೀಕು ತನಕ ಟೋಟಲ್ ಆಗಿ ಮೂರು ದಿವಸ ಇದೆ.
ಹೌದು, ಏಪ್ರಿಲ್ ಇಪ್ಪತ್ತೊಂಬತ್ತು, ಏಪ್ರಿಲ್ ಮೂವತ್ತು, ಮೇ ಒಂದು, ಮೂರು ದಿವಸಗಳ ಕಾಲ ಈ ಒಂದು ಅಕ್ಷಯ ತೃತೀಯ ಪ್ರಯುಕ್ತ ಆಫರ್ ಅನ್ನ ನೀಡ್ತಾ ಇದ್ದೀರಲ್ಲ.
ಹೌದು.
ಹಾಗಾದ್ರೆ ನೀವುಗಳು ಗ್ರಾಹಕರು ತಪ್ಪದೇ ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳಿ. ಆಗ್ಲೇ ಹೇಳಿದ ಹಾಗೆ ಅಕ್ಷಯ ತೃತೀಯದ ದಿವಸ ಲಕ್ಷ್ಮಿಯನ್ನ ಮನೆಗೆ ಕರೆದುಕೊಂಡು ಹೋಗಿ ನಿಮ್ಮ ಜೀವನ ಕೂಡ ಬಂಗಾರ ಆಗ್ಲಿ ಅಂತ ನಾನು ಆಶಿಸ್ತೇನೆ. ಸಂಸ್ಥೆಯಿಂದ ಗ್ರಾಹಕರಿಗೆ ಒಳ್ಳೇದಾಗ್ಲಿ, ಗ್ರಾಹಕರಿಂದ ಸಂಸ್ಥೆಗೆ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. All the best sir.
Thank you.
Shivabhat ಜ್ಯುವೆಲ್ಲರಿಯಲ್ಲಿ ಯಾವುದೆಲ್ಲ ಆಫರ್ ಕೊಡ್ತಾರೆ ಅಂತ ಗೊತ್ತಾಯಿತು ವೇಸ್ಟೇಜ್ ಮೇಲೆ. ಈ ಸಲ ಅಂತೂ ಎಲ್ಲ ಚಿನ್ನಾಭರಣಗಳ ಮೇಲೆ ಅವರು ವೇಸ್ಟೇಜ್ ಆಫರನ್ನು ಕೊಟ್ಟಿದ್ದಾರೆ.
ಚಿನ್ನ ತಗೊಳ್ಳೋರಿಗೆ ಮಾತ್ರ ಸಂಭ್ರಮ ಆಯ್ತಾ. ಯಾಕೆಂತ ಕೇಳಿದರೆ ಚಿನ್ನದ ರೇಟ್ ಜಾಸ್ತಿ ಆಗಿದೆ. ಈಗ ಒಂದು ಅಕ್ಷಯ ತೃತೀಯ ದಿವಸ ಚಿನ್ನ ತಗೊಳ್ಬೇಕು ಅಂತ ಒಂದು ಆಸೆ ಇರ್ತದೆ. ಆಗ ಒಂದು ವೇಸ್ಟೇಜ್ ರೂಪದಲ್ಲಿ ಒಂದಷ್ಟು ಹಣ ಕಡಿಮೆ ಆದರೆ ಒಂದು ಸಂತೋಷ ಅಲ್ವಾ. ಈಗ ನಾನು ಬರೀ ಮಾತಾಡ್ತಾ ಇದ್ದೇನೆ, ನಾನು ಅಮ್ಮನಿಗೆ ಉಂಗುರ ತೆಗ್ದಿದ್ದೇನಾ ಅಂತೆಲ್ಲ ನಿಮಗೆ ಕಾಡ್ತಾ ಇರಬಹುದು. ನಾನು ನಿಜವಾಗ್ಲೂ ಅಮ್ಮನಿಗೆ ಉಂಗುರ ತೆಗ್ದಿದ್ದೇನೆ, ನಾನಲ್ಲ, ನನ್ನ ತಾಯಿ ಮನೆಯವರೇ ತೆಗ್ದದ್ದು. ಸೆಲೆಕ್ಟ್ ಮಾಡಲಿಕ್ಕೆ ನಾನು ಹೋಗಿದ್ದಷ್ಟೆ. ಸೊ ಇದು ನೋಡಿ ಬಿಲ್ ಆಯಿತಾ, ಇಲ್ಲಿ ಕಾಣ್ತಾ ಉಂಟಲ್ಲ ಬಿಲ್ ತೆಗ್ದಿದ್ದೇವೆ. ಮಾತ್ರ ಆ ಉಂಗುರವನ್ನು ನಾವು ಅಕ್ಷಯ ತೃತೀಯ ದಿವಸವೇ ತಗೊಳ್ಳುವ ಅಂತ ಅಂದ್ಕೊಂಡೆವು. ಅಲ್ಲಿ ಎಲ್ಲ ನಮಗೆ ಆಫರ್ ಅದು ಇದೆಲ್ಲ ಕೇಳಿ ನಮಗೆ ಸಹ ಒಂದು ಆಸೆ ಎಲ್ಲ, ಸ್ವಲ್ಪ ಇಲ್ಲಾದ್ರೂ ಹಣ ಉಳಿದ್ರೆ ಉಳಿಲಿ ಅಂತ. ಹಾಗೆ ನಾವು ಸಹ ಅಕ್ಷಯ ತೃತೀಯ ದಿವಸವೇ ಆ ಉಂಗುರವನ್ನು ಮನೆಗೆ ತರುವ ಅಂತ ಅಂದ್ಕೊಂಡೆವು. ಸೊ ಇದು ಬಿಲ್ ಆಯಿತಾ. ಸೊ ನಾವು ಸಹ ತಗೊಳ್ತೇವೆ ಅಕ್ಷಯ ತೃತೀಯ ದಿವಸ ತೃತೀಯದ ಹೊತ್ತು ಆಯಿತಾ. ಹಾಗೆ ಇನ್ನು ಶಿವಭಟ್ ಜ್ಯುವೆಲ್ಲರಿ ಎಲ್ಲಿಯಪ್ಪ ಅಂತ ಕೇಳಿದರೆ, ಹೊಸದಾಗಿ ನೋಡೋರು ಹೊಸದಾಗಿ ಆ ಜಾಗ ಎಲ್ಲಿ ಅಂತ ಕೇಳಿದರೆ, ಇದು ಕೋರ್ಟ್ ರಸ್ತೆಯಲ್ಲಿ ಆಗ್ತದೆ, ಪುತ್ತೂರಿನ ಕೋರ್ಟ್ ರಸ್ತೆಯಲ್ಲಿ ಆಗ್ತದೆ. ಅಲ್ಲಿ ನಿಮಗೆ ಹತ್ತಿರದ ಲೊಕೇಶನಲ್ಲಿ ಹೇಳಬೇಕು ಅಂತ ಹೇಳಿದರೆ ಅಲ್ಲಿ ಒಂದು ಸಾಯಿ ಮಂದಿರ ಎಲ್ಲ ಉಂಟು, ಅದರ ಹತ್ತಿರ ಆಗ್ತದೆ. ನೋಡಿ ನಿಮಗೆ ನೋಡುವಾಗ ಸುಲಭದಲ್ಲಿ ಆ ಶಾಪನ್ನು ರೆಕಗ್ನೈಸ್ ಮಾಡಲಿಕ್ಕೆ ಆಗ್ತದೆ ಆಯಿತಾ, ಇಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇರುವ ಹಾಗೆ. ಸೊ ನಾನಂತೂ ಈ ಒಂದು ವೇಸ್ಟೇಜ್ ಆಫರ್ನ ಸದುಪಯೋಗವನ್ನು ಖಂಡಿತ ಪಡ್ಕೊಳ್ತೇನೆ. ನೀವು ಕೂಡ ಈ ವೇಸ್ಟೇಜ್ ಆಫರ್ನ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಕೂಡ ಕೇಳ್ತಾ ಇದ್ದೇನೆ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಖಂಡಿತ ಈ ಬಾರಿ ಮರಿಬೇಡಿ. ಅವರಿಗೆ ಕೂಡ ಚಿನ್ನ ತೆಗೆಯುವ ಅವಕಾಶ ಒಂದಿಲ್ಲ ಇದ್ದರೆ ಅವರಿಗೂ ಈ ವ್ಲಾಗ್ ಉಪಯೋಗ ಆಗಲಿ ಅಲ್ವಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.